ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ, ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ನಾನು ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಹಿಂದಿನ ಸಂಚಿಕೆಯಲ್ಲಿ ಬಟ್ಟೆಯ ವಿಚಾರವನ್ನು ಹೇಳಿದೆ. ಶುಕ್ರನ ಯೋಗ ನಮಗೆ ಬಿಟ್ಟು ಹೋಗಬಾರದು ಅನ್ನೋದಾದರೆ ಏನು ಮಾಡಬೇಕು ಅಂತ. ಹಾಗೆ ಒಡವೆಯ ವಿಚಾರವನ್ನು ಇವತ್ತು ನಾನು ತಿಳಿಸ್ತೀನಿ. ಹಿಂದಿನ ಸಂಚಿಕೆಗಳಲ್ಲಿ ತಿಳಿಸಿದ್ದೆ, ನೀವು ಒಡವೆಯನ್ನು ಇಡಬೇಕಾದ್ರೆ ಒಂದು ಪೆಟ್ಟಿಗೆಯಲ್ಲಿ ಕೆಂಪು ವಸ್ತ್ರವನ್ನು ಹಾಕಿ ಇಡಿ, ಅದರ ಮೇಲೆ ಕೇಸರಿ ಎಸಳುಗಳನ್ನು ಹಾಕಿ ಮತ್ತು ಪನ್ನೀರು ಸ್ಪ್ರೇ ಮಾಡ್ತಾ ಹೋಗಿ. ರೋಸ್ ವಾಟರ್ನಿಂದ ಒಡವೆಗಳು ಇಡುವಂತಹ ಪೆಟ್ಟಿಗೆಯನ್ನು ಸ್ಪ್ರೇ ಮಾಡಿ ಅಂತ ಕೂಡ ಹೇಳ್ಕೊಟ್ಟಿದ್ದೆ. ಮರ್ತಿದ್ರೆ ಅದನ್ನು ಮತ್ತೆ ಜ್ಞಾಪಿಸ್ತಾ ಇದ್ದೆ. ಹಾಗೆ ನೀವು ಮೈ ಮೇಲೆ ಒಡವೆ ಹಾಕ್ಕೊಳ್ತೀರಿ, ಒಡವೆ ಹಾಕ್ಕೊಂಡು ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ಹೋಗ್ತೀರಿ. ಎಕ್ಸಾಂಪಲ್ ಹೇಳ್ತೀನಿ, ಅಲ್ಲಿ ನಿಮ್ಮ ಅಕ್ಕನೋ ತಂಗಿನೋ ಅತ್ತಿಗೆನೋ ನಾದಿನೇನೋ ಯಾರೋ ಬಂದಿರ್ತಾರೆ, ಅಥವಾ ನಿಮ್ಮ ಅಮ್ಮನೇ ಬಂದಿರ್ತಾರೆ. ಅಮ್ಮ ನನಗೆ ಒಡವೆ ಜಾಸ್ತಿ ಇದೆ, ಇದನ್ನು ನೀನು ಹಾಕ್ಕೊಂಬಿಡು ಅಂತ ಕತ್ತಿಂದ ಬಿಚ್ಚಿ ಅಮ್ಮನಿಗೆ ಕೊಟ್ಬಿಡ್ತೀವಿ, ಅಥವಾ ನಾದಿನಿಗೆ ಕೊಡ್ತೀವಿ, ಅಥವಾ ಯಾರೋ ಮಕ್ಕಳಿಗೆ ಕೊಡ್ತೀವಿ. ಮತ್ತೆ ನಮ್ಮ ಯೋಗ ಟ್ರಾನ್ಸ್ಫರ್ ಆಗುತ್ತೆ. ಹಾಗಾದರೆ ಒಡವೆ ಕೊಡಬಾರ್ದಾ? ಅದಕ್ಕೆ ಹಿಂದಿನ ಸಂಚಿಕೆಯಲ್ಲಿ ಪ್ರೊಸೀಜರ್ ಹೇಳ್ಕೊಟ್ಟಿದ್ದೀನಿ, ಅದರಂತೆ ಮಾಡಿ. ಅರಿಶಿನ ಮತ್ತು ಚಿಟಿಕೆ ಉಪ್ಪನ್ನು ಹಾಕಿ ಅದನ್ನು ನೀರಿನಿಂದ ಒರೆಸಿ ಆನಂತರ ಕೊಡಿ. ಕತ್ತಲ್ಲಿ ಹಾಕ್ಕೊಂಡಿರೋದನ್ನು ಹಾಗೆ ಹಾಗೆ ತೆಕ್ಕೊಡ್ಬೇಡಿ. ಮತ್ತು ಇನ್ನು ಬಹಳ ವಿಶೇಷ ಅಂತಂದರೆ, ಅಡವಿಟ್ಟಿರುವಂತಹ ಚಿನ್ನ ಮತ್ತೆ ಅಡಬಿಡದಿರೋ ಹಾಗೆ ಮಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೆ. ಹಾಗೆ ಇನ್ನೊಬ್ಬರಿಂದ ನೀವು ಒಡವೆಯನ್ನು ಇಸ್ಕೊಂಡಾಗ ಕೂಡ ಹಾಗೆ ಠಕ್ಕಂತ ಹಾಕ್ಕೋಬೇಡಿ. ಅವ್ರ ಯೋಗ ಬೇರೆ ಇರುತ್ತೆ, ನಿಮ್ಮ ಯೋಗ ಬೇರೆ ಇರುತ್ತೆ. ಅಮ್ಮನೇ ಆಗಲಿ, ಅಕ್ಕನೇ ಆಗಲಿ, ತಂಗಿನೇ ಆಗಲಿ, ಸೊಸೆನೇ ಆಗಲಿ, ನಾದಿನಿನೇ ಆಗಲಿ, ಮಕ್ಕಳೇ ಆಗಲಿ, ಅವರವರ ಯೋಗ ಅವರವರಿಗೆ ಸೀಮಿತವಾಗಿರುತ್ತೆ. ನಾನು ಹೇಳಿದೆ, ಜನ್ಮ ಜಾತಕ ಹೇಗೆ ಬರುತ್ತೆ ಅಂತಂದರೆ ಪೂರ್ವಾರ್ಜಿತವಾದ ಕರ್ಮ ಫಲದಿಂದ ಜಾತಕ ಹುಟ್ಟಿರುತ್ತೆ. ಆ ಪೂರ್ವಾರ್ಜಿತವಾದ ಕರ್ಮ ನಿಮ್ಮದು ಅವ್ರದ್ದು ಒಂದೇ ಇರುತ್ತೆ ಅಂತ ಹೇಳಕ್ಕೆ ಸಾಧ್ಯವೇ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ, ಈ ಒಡವೆಯನ್ನು ನೀವು ತಗೊಳ್ಳೋವಾಗಲೂ ಶುದ್ಧಿ ಮಾಡಿ ತಗೊಳ್ಳಿ, ನೀವು ಹಾಕ್ಕೊಳ್ಳೋವಾಗಲೂ ಇನ್ನೊಬ್ಬರಿಂದ ತಗೊಳ್ಳೋವಾಗಲೂ ಇನ್ನೊಬ್ಬರಿಗೆ ಕೊಡೋವಾಗಲೂ ಕೂಡ ಶುದ್ಧಿ ಮಾಡಿ ಕೊಡಿ. ಇನ್ನು ದೇವಸ್ಥಾನಗಳಿಗೆ ಹೋಗ್ತೀರಿ, ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ದೇವರಿಗೆ ಚಿನ್ನದ ಹಾರವನ್ನು, ಚಿನ್ನದ ಉಂಗುರವನ್ನು ಅಲ್ಲಿ ಬಂಗಾರದ ನೀರಿನಿಂದ ಅಭಿಷೇಕ ಮಾಡೋದು ಕನಕಾಭಿಷೇಕ ಅಂತ ಹೇಳ್ತಾರೆ. ಇನ್ನು ಅಭಿಷೇಕ ಆದ ನಂತರ ಭಸ್ಮ, ಗಂಧ, ಕುಂಕುಮ, ಅರಿಶಿಣ ಇವೆಲ್ಲ ಅಭಿಷೇಕವನ್ನು ಮಾಡುವಾಗ ಯಾರ್ಯಾರ್ದು ಒಡವೆ ಇದ್ದರೆ ಕೊಡಿ ಅಂತ ಹೇಳ್ತಾರೆ. ಸೀದಾ ಏನು ಮಾಡ್ತೀವಿ, ತೆಗಿತೀವಿ, ಠಕ್ ಅಂತ ಕೊಡ್ತೀವಿ. ಅವರು ಅಲ್ಲಿರೋ ಒಂದು ತಮಗೆ ನೀರನ್ನ ಸುರ್ಕೋತಾರೆ, ಸುರ್ಕೊಂಡು ದೇವ್ರಿಗೆ ಹಾಕ್ಬಿಡ್ತಾರೆ. ಮನುಷ್ಯ ಅನ್ನೋದು ಕಲ್ಮಶವಾದ ಜೀವನ. ಈ ದೇಹ ನವರಂಧ್ರಗಳಿಂದ ಕೂಡಿರುವಂಥದ್ದು. ತಲೆಯಿಂದ ಪಾದದವರೆಗೂ ಕೂಡ ದುರ್ವಾಸನೆಯಿಂದ ಕೂಡಿರೋದು ಅಂತ ಹೇಳಿದ್ರು ಕೂಡ ಅತಿಶಯೋಕ್ತಿ ಅಲ್ಲ. ಅದನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ನಮಗೆ ಬೆವರು ಬರೋದು ಕೂಡ ವಾಸನೆ ಬರುತ್ತೆ, ಬಾಯಲ್ಲಿರುವಂತಹ ಎಂಜಲು ಕೂಡ ವಾಸನೆ ಬರುತ್ತೆ, ಮೂಗಿಂದ ಬರುವಂತಹ ದ್ರವ್ಯ ಕೂಡ ವಾಸನೆ ಬರುತ್ತೆ. ಇನ್ನು ಮಲಮೂತ್ರಾದಿಗಳೆಲ್ಲ ಕೇಳೋ ಹಾಗೆ ಇರಲ್ಲ. ಇಂತಹ ಒಂದು ಮಲಿನವಾದ ದೇಹದ ಮೇಲೆ ಹಾಕೊಂಡಿರುವಂತಹ ಒಡವೆ ವಸ್ತ್ರಗಳನ್ನು ಡೈರೆಕ್ಟಾಗಿ ಭಗವಂತ ಅಂತಂದರೆ ಆ ಭಗವಂತ ಅನ್ನೋದು ನಮ್ಮ ಒಂದು ಒಳಗಿರುವಂತಹ ಶಕ್ತಿಯೇ ಆದರೂ ಕೂಡ ಬಹಳ ಪವಿತ್ರವಾಗಿರುವಂತಹ ಒಂದು ಸ್ಥಾನವಾಗಿರುತ್ತೆ. ಆ ಭಗವಂತನ ವಿಗ್ರಹಗಳಿಗೆ ಧಾರಣೆ ಮಾಡಬೇಕಾದ್ರೆ ಮಲಿನವಾಗಿರುವಂತಹದ್ದನ್ನು ನಾವು ಡೈರೆಕ್ಟಾಗಿ ಕೊಡಬಾರ್ದು. ಇದು ಎಲ್ಲ ಅರ್ಚಕರಿಗೂ ಕೂಡ ಒಂದು ಸಣ್ಣ ಕಿವಿ ಮಾತು. ಸಾಕಷ್ಟು ಜನ ಮಾಡ್ತೀರಿ, ಮಾಡ್ದಿರ ಇರೋ ಅಂಥವ್ರಿಗೆ ಹೇಳ್ತೀನಿ, ಬರೀ ನೀರಲ್ಲಿ ತೊಳೆದಿರಾ ಅರಿಶಿಣದ ನೀರಿನಿಂದ ತೊಳಿರಿ. ನೀವು ದೇವರಿಗೆ ಕೊಡಬೇಕಾದ್ರೆ ಹೊಸ ಒಡವೆಯನ್ನು ತಂದು ಹಾಗೆ ಬೇಕಾದರೆ ಭಗವಂತನಿಗೆ ಹಾಕಿ ಅವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಹಾಗಾಗಿಲ್ಲ, ನೀವು ಯಾವುದೋ ಹಾಕ್ಕೊಂಡಿರೋ ಒಡವೆನ ಕೊಡಬೇಕು ಅಂತಂದರೆ ಒಂದು ಸ್ವಲ್ಪ ಅರಿಶಿಣವನ್ನು ಜೊತೆಯಲ್ಲಿ ತೊಗೊಂಡು ಹೋಗಿ. ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಅರಿಶಿಣ, ಕುಂಕುಮ, ಮಂಗಳ ದ್ರವ್ಯಗಳನ್ನು ತೊಗೊಂಡು ಹೋಗಲೇಬೇಕು. ಅದಕ್ಕೆ ಇನ್ನೊಂದು ಸಂಚಿಕೆಯಲ್ಲಿ ಹೇಳ್ತೀನಿ, ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಹೇಗೆ ಹೋಗಬೇಕು, ಏನು ಮಾಡಬೇಕು ಅಂತ ಕೂಡ. ಆ ಅರಿಶಿಣದ ನೀರಿನಿಂದ ತೊಳೆದಂತಹ ಒಡವೆಯನ್ನು ದೇವರಿಗೆ ಸಮರ್ಪಣೆ ಮಾಡಿ, ಆ ನಂತರ ದೇವರಿನಿಂದ ಬಂದಿರೋ ಅಂತಹ ಒಡವೆ, ಅಭಿಷೇಕ ಮಾಡಿ ಬಂದಂತಹ ಒಡವೆಗಳನ್ನು ನೀವು ಹಾಗೆ ಧಾರಣೆ ಮಾಡಿಕೊಳ್ಳಿ. ಅದನ್ನು ತಿರ್ಗಾ ಅರಿಶಿಣದ ನೀರಲ್ಲಿ, ಉಪ್ಪು ನೀರಲ್ಲಿ ತೊಳ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಭಗವಂತನ ಅನುಗ್ರಹ ಬಂದಿರುತ್ತೆ, ಅದನ್ನು ಧಾರಣೆ ಮಾಡ್ಕೊಳ್ಳಿ, ಆವಾಗ ಡಬಲ್ ಎಫೆಕ್ಟ್ ಆಗತ್ತೆ ಅನ್ನೋದನ್ನು ತಿಳಿಸ್ತಾ, ಒಡವೆ ವಸ್ತ್ರಗಳನ್ನು ಯಾವ ಸಂದರ್ಭದಲ್ಲಿ ಕೊಡಬೇಕು ಅನ್ನೋದು ಕೂಡ ಎಚ್ಚರಿಕೆಯಿಂದ ಗಮನ ಹರಿಸಿ. ಶುಕ್ರವಾರ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತೀರಿ, ಅವತ್ತು ತೆಗೆದುಕೊಟ್ರಿ, ಕೆಟ್ರಿ.
ಇನ್ನು ಮಂಗಳವಾರಗಳಲ್ಲಿ ನೀವು ಮನೆಯಲ್ಲಿರುವಂತಹ ಒಡವೆಯನ್ನು ತಗೊಂಡು ಹೋಗಿ ಆಚೆ ಕಡೆ ಇಟ್ರಿ, ಕೆಟ್ರಿ. ಶನಿವಾರಗಳಲ್ಲಿ ಒಡವೆಯನ್ನು ತೆಗೆದುಕೊಟ್ರಿ, ಕೆಟ್ರಿ. ಅದರಿಂದ ಬಹಳ ಎಚ್ಚರಿಕೆ. ಸಂಧ್ಯಾಕಾಲ ಆರು ಗಂಟೆ ಮೇಲೆ ಆಗಲಿ, ಮಂಗಳವಾರ, ಶುಕ್ರವಾರ, ಶನಿವಾರಗಳಲ್ಲಾಗಲಿ ಒಡವೆಯನ್ನು ಸುಮ್ಮನೆ ಹಾಕು ಅಂತ ಕೂಡ ಕೊಡೋಕ್ಕೆ ಯಾರಿಗೂ ಹೋಗಬೇಡಿ. ಈ ಒಡವೆ ಅನ್ನೋದು ಒಂದು ಮಹಾಲಕ್ಷ್ಮಿಯ ಅನುಗ್ರಹ ಆದರೆ ಬಂಗಾರ ಅನ್ನೋದು ಶನೈಶ್ಚರನ ಸಂಕೇತ ಕೂಡ ಆಗಿರುತ್ತೆ. ಅದಕ್ಕೆ ಕಳ್ಳರು ಬೆಳ್ಳಿ ಇದ್ರೆ ಮುಟ್ಟಕ್ಕೆ ಹೋಗಲ್ಲ, ಬಟ್ಟೆಗಳಿದ್ರೆ ಮುಟ್ಟಕ್ಕೆ ಹೋಗಲ್ಲ, ಮುಟ್ಟೋದು ಯಾವುದನ್ನ ಅಂದರೆ ಚಿನ್ನ ಮತ್ತು ದುಡ್ಡನ್ನು ಮಾತ್ರ. ಇದೆರಡೂ ಕೂಡ ಶನೈಶ್ಚರನ ಒಂದು ರೂಪ, ಹಾಗೆ ಮಹಾಲಕ್ಷ್ಮಿಯ ಅನುಗ್ರಹ. ಶನೈಶ್ಚರ ಅನುಗ್ರಹ ಮಾಡಿದ್ರೆ ಮಹಾಲಕ್ಷ್ಮಿ ಬರ್ತಾಳೆ, ಶನೈಶ್ಚರನ ಕೋಪ ಬಂತು ಅಂದರೆ ಮಹಾಲಕ್ಷ್ಮಿ ದೂರ ಆಗ್ತಾಳೆ. ಅದೆಲ್ಲ ನಿಮಗೆ ಗೊತ್ತಿರೋ ಅಂಥದ್ದೇ. ಸಾಡೆ ಸಾತ್ ಬರ್ತಿದ್ದ ಹಾಗೆ ಮೊದಲು ಬರೋದೇ ಹಣದ ಬಿಕ್ಕಟ್ಟು. ಹಾಗೆ ಸಾಡೆ ಸಾತು ನಿವಾರಣೆ ಆಗ್ತಾ ಇದೆ ಅಂತಂದರೆ ಎಲ್ಲೆಲ್ಲದ ಹಣ ಬಂದು ಪ್ರಾಪ್ತಿ ಆಗ್ತಾ ಹೋಗುತ್ತೆ. ಇದೇ ಸೂಚನೆ. ಅದರಿಂದ ಒಡವೆ ವಸ್ತ್ರಗಳನ್ನು ನೀವು ಕೊಡೋವಾಗ ಬಹಳ ಎಚ್ಚರಿಕೆಯಿಂದ ಇರಿ. ಹಾಗಾದರೆ ದಾನ ಮಾಡೋದು ಹೇಗೆ? ಹಾಕೊಂಡಿರೋ ಬಟ್ಟೆಯನ್ನು ದಾನ ಮಾಡೋಕ್ಕೆ ಹೋಗಬೇಡಿ. ಕೊಡಬೇಕು ಅನ್ಸಿದ್ರೆ ಈ ರೀತಿ ಮಾಡಿಕೊಡಿ. ಇನ್ನು ಅಬಲರಿಗಾಗಲಿ ಅಥವಾ ಬ್ರಾಹ್ಮಣರಿಗಾಗಲಿ ಅಥವಾ ಯಾರಾದರೂ ಭಿಕ್ಷುಕರಿಗೆ, ಇನ್ನೊಬ್ಬರಿಗೆ ಮತ್ತೊಬ್ಬರಿಗೆ ಕೊಡಬೇಕು ಅಂತ ಅನ್ಸಿದ್ರೆ ಖಂಡಿತವಾಗ್ಲೂ ಹೊಸ ಬಟ್ಟೆಗಳನ್ನು ಕೊಡೋದ್ರಿಂದ ನಮ್ಮಲ್ಲಿರುವಂತಹ ದೋಷಗಳ ನಿವಾರಣೆ ಆಗುತ್ತೆ. ಆ ಬಟ್ಟೆಯನ್ನು ಯಾರು ತಗೊಳ್ತಾರೆ ಅವರಿಗೆ ಅವರ ಕರ್ಮ, ಪ್ರಾರಬ್ಧ ಕರ್ಮಗಳ ನಿವಾರಣೆ ಆಗ್ತಾ ಹೋಗುತ್ತೆ. ಸಾಕಷ್ಟು ಜನ ಅರಿಶಿನ ಕುಂಕುಮಕ್ಕೆ ಬನ್ನಿ ಅಂತಂದರೆ ಇವ್ರ ಮನೆ ದೋಷ ನಾವು ಹೊತ್ಕೋಬೇಕಾ? ಖಂಡಿತವಾಗ್ಲೂ ನೀವು ದೋಷ ತಗೊಳ್ಳೋದಿಲ್ಲ. ಅರಿಶಿನ ಕುಂಕುಮ ಕೊಟ್ಟವರ ಮನೆಯ ದೋಷ ಹೋಗುತ್ತೆ, ಅದು ಸತ್ಯ. ಆದರೆ ನಿಮಗೆ ಸುಮಂಗಲಿತನ ಪ್ರಾಪ್ತಿಯಾಗುತ್ತೆ, ವೃದ್ಧಿಯಾಗುತ್ತೆ. ಸಾಕಷ್ಟು ಜನನ ಕೇಳ್ತೀನಿ, ಅರಿಶಿನ ಕುಂಕುಮಕ್ಕೆ ಬರಕ್ಕೆ ಹೇಳಿ ಅಂತಂದರೆ ಅಯ್ಯೋ ಮನೆ ಸುತ್ತ ಯಾರೂ ಬರಲ್ಲ ಸ್ವಾಮಿ, ಅರಿಶಿನ ಕುಂಕುಮ ಕೊಡ್ತೀವಿ ಅಂದರೆ ಏನು ನಿಮ್ಮ ಮನೆಯಲ್ಲಿ ಅಂತ ಕೇಳ್ತಾರೆ. ಹೀಗೆ ಒಡವೆಯನ್ನು ಕೊಡ್ತೀವಿ ಅಂತಂದರೆ ಹಾ ನಮಗೆ ಇವರು ಗಿಫ್ಟ್ ಮಾಡಿದ್ರು ಅಂತ ಸಂತೋಷ ಪಡ್ತೀವಿ. ಅರಿಶಿನ ಕುಂಕುಮ ಅಂತಂದರೆ ಮಹಾಲಕ್ಷ್ಮಿಯ ಅನುಗ್ರಹ. ಆ ಅರಿಶಿನ ಕುಂಕುಮಕ್ಕೆ ಕರೆದ್ರೆ ಹೋಗಲ್ಲ ಅಂತ ಅನ್ಲೇಬಾರ್ದು ಮೊದಲನೇದಾಗಿ. ಹೀಗೆ ಒಂದೊಂದು ವಿಚಾರಗಳನ್ನು ತಿಳಿಸ್ತೀನಿ, ನೋಡ್ತಾ ಇರಿ ದತ್ತಧಾರೆ ಕಾರ್ಯಕ್ರಮ ಅಂತ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.